ಇಂದಪ್ಪ ಇರಮ್ಮ. ಆ ಬಸಪ್ಪನ ಕೊಟ್ರಿ ನೋಡು, ಇಲ್ಲೇ ಫಸ್ಟ್ ಎತ್ಬಿಡ್ತು. ಹೋಗಿ ಮೂರ್ ಜನ ತಿಂದ್ಬಿಟ್ಟಪ್ಪ, ಬಟ್ಟೆಗಳೆಲ್ಲ ಸಿಗ್ಲೋಯ್ತು. ಆವಾಗೇ ಅನ್ಕೊಂಡು ಏನೋ ದೇವ್ರ ಹೋಗ್ಬೇಕು ಅದು ಅಂತ ಆಮೇಲೆ ಕಲ್ಸಿದ್ದು ಅಲ್ಲ. ಬರಮ್ಮ ಅಣ್ಣ ಬರ, ಕೊಡಪ್ಪ. ಕಾಲ ಮೇಲೆ ಕೊಡು, ಕೊಂಬಂಗಳು ಕೊಡು, ನೆತ್ತಿ ಮೇಲೆ ಕೊಡು, ಗೋಪುರದ ಮೇಲೆ ಕೊಡು. ಕೊಟ್ಟು ಪಟ್ಕೊಂಡ ಕರೆ. ಹ್ಞೂ ಕಾಲ ಮೇಲೆ ಕೊಡು. ನನ್ನ ಇರ್ದಂಗೆಲ್ಲ ನನ್ನ ಇಕ್ಕೋಣ ಫಸ್ಟ್ಲೆ ನನ್ನ ಬೇರೆ ಆಗ್ಬೋದು ಅನ್ಕೋಣ.
ನನ್ನ ಇಟ್ಟು ಬಿಡು, ನನ್ನ ಇಟ್ಟು
ಹಾಂ, ಗೋಪುರದ ಮೇಲೆ ಕೊಡಪ್ಪ ಹಿಂಗೆ. ಸುಮಾರು ಹೌದು ಅಂಶ ಅಂಶ ಶಾನ ತೆಗೆದ್ಕೊಡ.
ಕಾಲು ಕಾಲು ಕೊಡು.
ಕಾಲುಗಳು ಪಟ್ಟಿ ಬೇರೆ ಮುಟ್ಟಿ ಮೇಲೆ ಪಟ್ಟೆ. ಹೇಗಪ್ಪ ಮಜಾ ಎಲ್ಲ ಹಿಡ್ಕಪ್ಪ. ತೆಗೆದು
ಕೊಡಲ್ಲ ಇದು.
ಅರ್ಶಿನ ಫಸ್ಟ್, ಅರ್ಶಿನ
ಕೊಡ್ಕೋದು
ಅರ್ಶಿನದ
ಕೊಡಲ್ಲ. Santhosh ಐಸ್ತದೆ ಫುಲ್ಲು.
ಹ್ಞೂ ಗೊತ್ತೇ. ಇಂದಪ್ಪ ಮಜಾ.
ಸರಿಕೋದು ಅಟ್ಲೇ.
ಅರ್ಶಿನ ನೀನು
ಅಷ್ಟೇ.
ಅಣ್ಣ ಒಂಚೂರು
ಫುಲ್ ಕೂಸು ಬಿಡು ಇప్పుడే ಕೂಸು ನನ್ನ ಕೊಟ್ಟು ಕೂಸು ಅప్పుడే ಅప్పుడే.
ಹಂಗೆ ಹಾಕೊಂಡು ಹೋಗೈತೆ.
ಸ್ವಲ್ಪ ನೀರಲ್ಲಿ ಇನ್ನೂ ತಮ್ಮ.
ಇಲ್ಲಪ್ಪ.
ವರ್ಷಗಳು ಕೂಸು ಕೂಸು ಅప్పుడే ಇದು ಹಿಂಗು ಹಾಕೋರ ಹಾಕೋರ.
ಹಿಂಗೆ ಕೈ ಬಿಟ್ಟು ಹಿಂಗೆ ಬಾರ.
ఏమంట?
ತಲೆ ಕೊಡ್ತಾರೆ.
ಕುರಿ ಅಲ್ಲ, ನಾವು ಹೊರಗಡೆ. ಕೊಮ್ಮನ್ಕಾಯಿ Santhosh, ನಿನ್ ಕಾಲ್ ಕೊಮ್ಮನ್ಕಾಯಿ.
ನಿನ್ನ ಕೈ ಎರಡು ಚುಚ್ಚಪ್ಪ ಕೊಡು. ಇದು ಅಲ್ಲಿ ದೇವಸ್ಥಾನ ಒಳಗೆ ಹೆಂಗೆ ನಡಿ ಹಿಂಗೆ ಅಟ್ಲು ಕಪ್ಪು ಕರ್ಕೊಂಡು ಹಿಂಗೆ ಹಾಕಿದ್ಲು ಸಾಮರ್ಥ್ಯ ಸಾಮರ್ಥ್ಯ ಕವರಾಗಿ ಕಪ್ಪ ದೇವ್ರಿಗೆ.
ಏನ್ ರಾಜೇಶ? ಏನ್ರಲ್ಲ?
ನಾವು ಇಲ್ಲೇ ಇರೋದು 3 ದಿನ.
ಒಂದು 5 ನಿಮಿಷ ಮಾಡ್ತೀನಿ.
ಹಾಕಿದ್ರೆ
ಆ ಕಡೆ.
ಸಾಬ್ರ ಕಡೆ ಒಳ್ಳೆ.
ಹಂಗೆ
ಒಂದು 5 ನಿಮಿಷ ಮಾಡ್ತೀನಿ ಇದು. ವಿಡಿಯೋ Santhosh ಕೊಡ್ತೀನಿ.
ಯಾರು ಯಾಲಪ್ಪ?
ಒಳ್ಳೆ
ಗುಳ್ಳಿಂಕರ ಹೂವ ಕಾಣ ಕೊಡು ನಡ ಗುಳ್ಕೊಡ್ತೀನಿ ಪಾಪ ಒಳಗೆ ನೀವಿರಿ ಒಂದು. ಇವತ್ತು ನಾವೆಲ್ಲಿದ್ದೀರ ಅಂದರೆ ತೊರ್ನಳ್ಳಿ ದಿನ್ನೆ ಸಪ್ಲಮ್ ಜಾತ್ರೆನಲ್ಲಿ. ಇವತ್ತು ನಮ್ಮ ಜಿಂಕೆ ಮತ್ತು ಲಕ್ಷ್ಮಿ ಅವ್ರನ್ನ ಬರ್ಮಾಡ್ಕೊಳೋ ಮುಖಾಂತರ ಚಪ್ರದಲ್ಲಿ ಕಟ್ತಾ ಇದ್ದೀರಿ. ಇವತ್ತು ಆ ಸಪ್ಲಮ್ ತಾಯಿ ನೋಡ್ಬೋದು ನೀವು. ನಾಳೆ ವಿಜೃಂಭಣೆಯಿಂದ 9 ಗಂಟೆ, ಬೆಳಿಗ್ಗೆ 9 ಗಂಟೆಗೆ ತಾಯಿಗೆ ಅಭಿಷೇಕ ಮತ್ತು ಅಲಂಕಾರ ಇದೆ. ನಮ್ಮ ಪೂಜಾರಣ್ಣವರು ಮಾಡ್ತಾ ಇದ್ದಾರೆ. ಆಮೇಲೆ ಇದು ತಲೆಮಾರುಗಳಿಂದ ಬಂದಿರೋದು ನಮ್ಮ ಸಪ್ಲಮ್ ಜಾತ್ರೆ. ದೊಡ್ಡ ಸಪ್ಲಮ್ಮ ಅಂತಂದ್ರೆ ತಲೆಮಾರುಗಳಿಂದ ಬಂದಿರೋದು. ಆ ಅಮ್ಮನಿಗೆ ಭಾನುವಾರದಿಂದ ಹಿಡಿದು ಸುತ್ತಮುತ್ತ ಇಲ್ಲಿ 18 ಹಳ್ಳಿಗೆ ಒಕ್ಕಲು ಎಲ್ಲನೂ ದೀಪಗಳು ಮಾಡ್ಕೊಳ್ಳೋ ಮುಖಾಂತರ ನಿಮಗೆ ನೋಡ್ಬೋದು. ಶನಿವಾರ ನಮ್ಮದು ಮೆರವಣಿಗೆ. ಎಲ್ಲರೂ ಅಣ್ಣತಮ್ಮಂದ್ರು ಬಂದು ನಮ್ಮ ಪ್ರೋತ್ಸಾಹ ಮಾಡ್ರಿ. ನಾಳೆ ಎತ್ತುಗಳೆಲ್ಲನೂ ಜಾತ್ರೆ ಒಳಗೆ ನಾಳೆ ಬರ್ತವೆ. ಆ ದೇವ್ರ ಬಗ್ಗೆ ಅಣ್ಣವ್ರು ಒಂದು ಎರಡು ಮಾತು ಹೇಳ್ತಾರೆ. ಸೊನ್ನೆ ಬಾನಿ
ಚಪ್ರದ ಮುಂದೆ ನಾನು ಟ್ಯಾಕ್ಟ್ರಿ ನಿಲ್ಸೈತೆ ನೋಡ್ರ. ಟ್ಯಾಕ್ಟ್ರಿ
ನೀವು ಎತ್ಕೊಳ್ಳಿ, ಅವ್ರಿಗೂ ಕೊಡು, ಇವ್ರಿಗೆಲ್ಲ.
ತೋರಿಸಿ ಅದು. ಹಾಂ, ಮೇನ್ ರೋಡಲ್ಲಿ.
ಹೊಡಿಲ್ಲ ಹೊಡಿಲ್ಲ ಹೊಡಿಲ್ಲ, ಎಲ್ಲಾರು ಎರಡು ಎತ್ಕೊಳ್ರಪ್ಪ.
ಹಾಂ,
ಯಾವ್ದು ಕಾವಲ್ಲ ಬೇಡ ಬೇಡ.
ಕೊಡು ಕೊಡು ಕೊಡು, ಹಂಗೆ ಕೊಡು. ಹ್ಞೂ
ಆಮೇಲೆ ಎತ್ಕೊಳೋಣ ಬಿಡು, ಕಿರಣ್ ಎತ್ಕೊಳ್ತಾನೆ.
ಹ್ಞೂ
ಕಿರಣ್ ಒಂದೇ ಸಲ ಎತ್ಕೊಳ್ತಾನೆ.
ಇನ್ನು ಹಿಡ್ಕೊಳೋಣ.
ಅವ್ರು.
ಎರಡು.
ಗುರು.